ನಾನು ಶ್ರೀಧರ್ ಹೊನ್ನಳ್ಳಿ ಅಂತ ಹೇಳಿ All Bank Employees Welfare Society office assistant ಆಗಿ ಬಸವರಾಜ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ನಾನು one of the member of the this association. ನಮ್ಮಲ್ಲಿ ಬಹಳ ಜನಕ್ಕೆ ಕಂಟೆಂಪ್ಟ್ ಪಿಟಿಷನ್ ಆಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ರೂ ಹೈಕೋರ್ಟ್ನಿಂದ ಕೆಲವೆಲ್ಲ ಒಳ್ಳೆ ವರ್ಡಿಕ್ಟ್ಸ್, ಪಿ ಎಲ್ ಎನ್ಕ್ಯಾಶ್ಮೆಂಟ್ ಕೊಡಲೇಬೇಕು, ಪೆನ್ಷನ್ ಅರಿಯರ್ಸ್ ಕೊಡಲೇಬೇಕು, ಕಂಪ್ಯೂಟರ್ ಇಂಕ್ರಿಮೆಂಟ್ ಕೊಡಲೇಬೇಕು ಅಂತ ಈ ರೀತಿ ಇದ್ರೂ ಬ್ಯಾಂಕಿನವರು ಅಡಮೆಂಟ್ ಆಗಿ ಯಾವುದನ್ನು ಬೆನಿಫಿಟ್ಸ್ ಕೊಡ್ತಾ ಇಲ್ಲ. ಎಲ್ಲ ರಿಟೈರೀಸು ಎಲ್ಲರೂ ಸಿಕ್ಸ್ಟಿ ಇಯರ್ಸ್ ಅಬೋವ್ ಆಗಿದೆ, ಎಲ್ಲರೂ ಸೆವೆಂಟಿ ಇಯರ್ಸ್ಗೆ ಸಮೀಪ ಇದ್ದೀವಿ. ಕೆಲವರೆಲ್ಲ ಇಲ್ಲ, ಅದರಲ್ಲಿ ಕೆಲವರು ಸತ್ವ ಲೀಗಲ್ ಏರ್ಸ್ಗೂ ಕೊಡ್ತಾ ಇಲ್ಲ, ಬ್ಯಾಂಕು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಸಾಕಷ್ಟು ಮೂರು ತಿಂಗಳಿನಿಂದ ಅಕ್ಟೋಬರ್ನಿಂದ we are trying and we have made so many letters. ಮೊನ್ನೆ ರೀಸೆಂಟಾಗಿ ಒನ್ ಮಂತ್ನಿಂದ ಮತ್ತೆ ಅವರಿಗೆಲ್ಲ ಈ P L encashment, computer increment, pension arrears ಕೊಟ್ಟಿಲ್ಲ, ಆಮೇಲೆ ಗ್ರಾಚ್ಯುಟಿ ಕೊಟ್ಟಿಲ್ಲ ಅಂಥೇಳಿ ಎಲ್ಲರಿಗೆ ನಾವೆಲ್ಲ ನೋಟಿಸಸ್ ಅವರೇ ಇಂಡಿವಿಜುವಲ್ ಕೊಟ್ಟಿದ್ದಾರೆ ಮೆಂಬರ್ಸು. ನಾವು ಅಸೋಸಿಯೇಷನ್ನು, ನಾವು ಡೈರೆಕ್ಟರ್ಸು, ಆಮೇಲೆ ಪ್ರೆಸಿಡೆಂಟ್ ಎಲ್ಲರೂ ಅವ್ರ ಬೆನ್ನ ಹಿಂದೆ ನಿಂತು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ ಮೆಂಬರ್ಸಿಗೆ. ಮೆಂಬರ್ಸೇ ನೋಟಿಸ್ ಕೊಟ್ಟಿದ್ದಾರೆ, ನಲವತ್ತು ನಲವತ್ತೈದು ಜನ ಮೆಂಬರ್ಸೇ ನೋಟಿಸ್ ಕೊಟ್ಟಿದ್ದಾರೆ ಬ್ಯಾಂಕಿಗೆ. ಮೊದಲೇ ಕೊಟ್ಟಿದ್ದಾರೆ, ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳ ಮುಂಚೆನೇ ಕೊಟ್ಟಿದ್ದೀವಿ. ಆದರೆ ರೆಸ್ಪಾನ್ಸೇ ಇಲ್ಲ ಬ್ಯಾಂಕ್ನಿಂದ. ಇವರ ಅಡಮೆನ್ಸಿಂದ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ನಾವು ಎರಡನೇ ತಾರೀಕಿನಿಂದ ನಾವು ಮಾಡ್ತಾ ಇದ್ದೀವಿ, ಅವರು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ. ಬಟ್ ನಾವೇನು ಈ ಸಲ ಅವರು ಬಗೆಹರಿಸೋವರೆಗೂ ನಾವು ಕೂಡ ಹಿಂದೆ ಸರಿಯೋ ಮಾತೇ ಇಲ್ಲ.
ಏನು ಕ್ರಮ ಕೈಗೊಳ್ಬೇಕು ಅನ್ಕೊಂಡಿದ್ದೀರಿ ಸರ್?
ಏನು ಹಲೋ,
ಏನು ಕ್ರಮ ಕೈಗೊಳ್ಬೇಕಂತ ಇದ್ದೀರಿ?
ನಾವು ಏನು ಏನು ಮಾಡ್ತೇವೆ, ಇದೇ ರೀತಿ ಎಜಿಟೇಟ್ ಮಾಡ್ತೇವೆ. ಎಜಿಟೇಷನ್ ಇನ್ನೂ ಜಾಸ್ತಿ ಆಗ್ತದೆ, ಯಾಕಂದ್ರೆ ಜನರಲ್ ಮೆಂಬರ್ಸ್ನ ಕರೆದಿಲ್ಲ, ಬರೀ ಅಗ್ರಿವ್ಡ್ ಅಷ್ಟೇ ಬರ್ತಿದ್ದಾರೆ. ನಾವು ಡೈರೆಕ್ಟರ್ಸು ಆಮೇಲೆ ನಾವೇನು ಆಫೀಸ್ ಬೇರರ್ಸು ಸಪೋರ್ಟ್ ಮಾಡ್ತಾ ಇದ್ದೀವಿ. ನಾಳೆ ಎಲ್ಲರೂ ಬಂದ್ರೆ ಎಂಟುನೂರು ಜನ ಮೇಲೆ ನಮ್ಮ ಮೆಂಬರ್ಸ್ ಇದ್ದಾರೆ. ಎಲ್ಲರೂ ಬಂದ್ರೆ ಬಹಳ ತೊಂದರೆಗಳಾಗ್ತದೆ, ನಮಗೆ ಇಷ್ಟ ಇಲ್ಲ ಅದು. ಯಾಕಂದ್ರೆ ಅಗ್ರಿವ್ಡ್ ಅಪೀಲ್ ಮಾಡಲಿ ಅಂತಾನೆ ನಮ್ಮ ಅಭಿಲಾಷೆ, ಅದೇ ರೀತಿ ಮಾಡ್ತಾ ಇದ್ದೀವಿ ಅವ್ರಿಗೆ. ಅದಕ್ಕೆ ನಾವು ಅಪೀಲು ಚೇರ್ಮನ್ ಹೊಸದಾಗಿ ಬಂದಿರ್ಬೋದು ಇರ್ಬೋದು, ಅವರೇನು ಹೊಸ್ತಲ್ಲ, ಬ್ಯಾಂಕ್ ಹೊಸ್ತಲ್ಲ ಅವರಿಗೆ. ನಮ್ಮ ಈಗಿನ ಪ್ರೆಸೆಂಟ್ ಚೇರ್ಮನ್ಗೆ ವಿಕಾಸ್ ಗ್ರಾಮೀಣ ಬ್ಯಾಂಕ್ನಿಂದ ಇಲ್ಲಿ ಬಂದಿದ್ದಾರೆ ಅವರು ಅಷ್ಟೇ. ಈ ಮರ್ಜ್ ಆಗಿದೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿದೆ. ಅದರಿಂದ ಅವರಿಗೆಲ್ಲ ನಮ್ಮ ಅಹವಾಲುಗಳು ಗೊತ್ತಿದೆ. ದಯವಿಟ್ಟು ಅವರು ಸಾಲ್ವ್ ಮಾಡಲಿ, ಅವರು ಸಿಂಪಥೆಟಿಕಲಿ ಕನ್ಸಿಡರ್ ಮಾಡಿ ಮಾಡಿದರೆ ನಮ್ದೇನು ಅಬ್ಜೆಕ್ಷನ್ಸ್ ಇಲ್ಲ. ಯಾಕಂದ್ರೆ ಎಲ್ಲರಿಗೂ ವಯಸ್ಸಾಗಿದೆ, ಎಲ್ಲರೂ ಬಿ ಪಿ ಶುಗರ್ ಇದೆ, ಎಲ್ಲರಿಗೆ ಚಿಲ್ಡ್ರನ್ ಇದೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದಿದ್ದಾರೆ ಅಗ್ರಿವ್ಡ್ ಅವರು. ಆದ್ರೂ ರೆಸ್ಪಾನ್ಸ್ ಇಲ್ಲ. ಪ್ರತಿದಿನ ನಾವು ನಾಲ್ಕು ಗಂಟೆ ಕರಿತೀವಿ, ಐದು ಗಂಟೆ ಕರಿತೀವಿ ಅಂತ ಹೇಳ್ತಾರೆ, ಬರ್ತಾ ಕರಿತಾ ಇಲ್ಲ. ಇವತ್ತು ನಮ್ಮ ಪ್ರೆಸಿಡೆಂಟ್ ಅವರು ಬೇರೆ ವರ್ಕ್ ಮೇಲೆ ಹೋಗಿದ್ದಾರೆ, ಅಸೋಸಿಯೇಷನ್ ವರ್ಕ್ ಮೇಲೆ ಅವರು ಬರ್ತಾರೆ. ಇದು ಕಂಟಿನ್ಯೂ ಆಗ್ತದೆ, ಇವತ್ತು ಕೂಡ ಎಂಡ್ ಆಗೋದಿಲ್ಲ, ಸೋಮವಾರ ಕೂಡ ನಮಗಿದೆ. ಅವರು ಸಲ್ ಸೊಲ್ಯೂಷನ್ ಮಾಡ್ಕೋಬೇಕಾದ್ರೆ ನಮ್ದೇನು ಅಬ್ಜೆಕ್ಷನ್ಸ್ ಇಲ್ಲ, ನಾವು ಮಾತಾಡೋಕೆ ಓಪನ್ ಇದೀವಿ, ಓಪನ್ ಮೈಂಡ್ ಅದೇ. ಅವರು ಡೆಸಿಷನ್ ತೊಗೋಬೇಕು, ಒಳ್ಳೆ ಡೆಸಿಷನ್ ತೊಗೊಂಡ್ರೆ ಒಳ್ಳೇದಾಗ್ತದೆ. ಎಲ್ಲರೂ ಅವರು ಅವರು ಅವ್ರ ದೃಷ್ಟಿಯಲ್ಲಿ ಅವರು ಅಗ್ರಿವ್ಡ್ನ ಸಾಲ್ವ್ ಮಾಡ್ಬೇಕಾಗಿ ಚೇರ್ಮನ್ನೇ.
ಅದಕ್ಕೆ ಅವರು ಉಲ್ಬಣಗೊಳಿಸೋಕೆ ಬಿಡಬಾರ್ದು ಅನ್ನೋದು ನನ್ನ ಅಭಿಲಾಷೆ. ಯಾಕಂದ್ರೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಈವನ್ ಡಿ ಎಚ್ ಓಗೆ ನಾನು ನೋಟಿಸ್ ಕೊಟ್ಟು ಬಂದಿದ್ದೀನಿ, ಮೊನ್ನೆ ಹೋಗಿ ನೋಟಿಸ್ ಕೊಟ್ಟು ಬಂದಿದ್ದೀನಿ, ಯಾರನ್ನ ಒಬ್ಬನ ಅರೇಂಜ್ ಮಾಡ್ರಿ, ಇಲ್ಲಿ ಬಿ ಪಿ ಶುಗರ್ ಇರೋ ಪೇಷಂಟ್ಸ್ ಇದ್ದಾರೆ ಅಂತ. ನಿನ್ನೆ ಒಬ್ರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಆಗಿತ್ತು ನಮ್ಮ ರೇವಣ ಬೀದರಿಗೆ. ಮತ್ತೆ ಟ್ಯಾಬ್ಲೆಟ್ಸ್ ತಗೊಂಡು ಅದು ತಗೊಂಡು ಎಲ್ಲ ಅಗ್ರಿವ್ಡ್ ಇದ್ದೀವಿ. ಅವರು ನೋಡಿ ಲೀಗಲ್ ಆಕ್ಷನ್, ಲೀಗಲ್ ಕೋರ್ಟ್ ಏನು ಹೇಳಿದೆ ಅದನ್ನು ಮಾಡಲಿ ಅಷ್ಟೇ. ರೈಟ್ ಸರ್, thank you ಎಲ್ಲರೂ. ಅದಕ್ಕೆ ಎಲ್ಲರೂ ಜನರು ಕೂಡ ಸಪೋರ್ಟ್ ಕೇಳ್ತಾ ಇದ್ದೇನೆ ನಾನು ಈ ಮೂಲಕ. ಎಲ್ಲ ಮೆಂಬರ್ಸ್ ಪೀಸ್ಫುಲ್ ಆಗಿ ನಾವು ಧರಣ ಮಾಡ್ತಾ ಇದ್ದೀವಿ. ಇದು ಕಂಟಿನ್ಯೂ ಆಗ್ತದೆ. ಹಾಗೆಲ್ಲ ನಾವು ಹಾಗೆ ಹಿಂದೆ ಹೋಗೋದಂತೂ ಮಾತೇ ಇಲ್ಲ, ಹಿಂದೆ ಅಡ್ಡಿಡೋದಿಲ್ಲ. ನಮ್ಮ ಪ್ರೆಸಿಡೆಂಟ್ ಲೀಡರ್ಶಿಪ್ನಲ್ಲಿ ನಮ್ಮ ಎಚ್ ಬಸವರಾಜ್ ಅಂತ ಪ್ರೆಸಿಡೆಂಟ್ ಇದ್ದಾರೆ, ಅವ್ರ ಲೀಡರ್ಶಿಪ್ ಇವತ್ತು ಕೂಡ ಡೈರೆಕ್ಟರ್ಸ್ ಇದ್ದಾರೆ, ಸುಭಾಷ್ ಚಂದ್ರ ಇದ್ದಾರೆ, ಎಸ್ ಡಿ ಸುಭಾಷ್ ಚಂದ್ರ ಅಂತ ಕಂಟಿನ್ಯೂ ಪ್ರೆಸಿಡೆಂಟ್ ಇರೋರು. ನಮ್ಮ ಲಕ್ಷ್ಮಯ್ಯ, ಜಿ ಲಕ್ಷ್ಮಯ್ಯ ಅಂತಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ. He's also one of the directors. ಇವರೆಲ್ಲ ಆಕ್ಟಿವ್ ಮೆಂಬರ್ಸು, ಎಲ್ಲರೂ ಲೇಡೀಸ್ ಕೂಡ ಭಾರಿ ಆಕ್ಟಿವ್. ಐದು ದಿನದಿಂದ ಇಲ್ಲೇ ಇದ್ದಾರೆ, ಅವರು ಕೂಡ ಹೋಗೋ ಮಾತೇ ಇಲ್ಲ ಅಂತ ಹೇಳಿಬಿಟ್ಟಿದ್ದಾರೆ. ಅದರಿಂದ ಎಲ್ಲರ ಸಹಕಾರ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಚೇರ್ಮನ್, Chairman.
ಹೋರಾಟ. We want, we want, we want, we want, we want, we want.
ನನ್ನ ಹೆಸರು ಶೈಲಜಾ ಅಂತ. ನಾನು ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ಸ್ಕೇಲ್ ಟು ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನಾನು ಆಕ್ಚುಲಿ ಟೂ ಇಯರ್ಸ್ ಹಿಂದ್ಗಡೆ ಡಿಸ್ಮಿಸ್ ಆಗಿದ್ದೀನಿ. ಕಾರಣ ಏನಂದ್ರೆ, ಬ್ಯಾಂಕಲ್ಲಿರೋ ಆಂತರಿಕ ಅವ್ಯವಹಾರಗಳ ಬಗ್ಗೆ ಕೇಳಿದ್ದಕ್ಕೋಸ್ಕರನೇ ನನ್ನನ್ನು ಡಿಸ್ಮಿಸ್ ಮಾಡಿದ್ದಾರೆ. ಬ್ಯಾಂಕಲ್ಲಿ ಕಳ್ತನಗಳು, ಸ್ಟಾಫ್ ಮಾಡಿರೋ ಕಳ್ತನಗಳು ಎಲ್ಲ ಹೈಡ್ ಮಾಡಿ, ನಮ್ಮ ಯಜಮಾನರು ಕೂಡ ಈ ಥರ ಕಳ್ತನ ಕೇಸಲ್ಲೇ ಸತ್ತೋಗಿ ಇದಾಗಿರೋದು ಸರ್. ಬಟ್ ಬ್ಯಾಂಕಲ್ಲಿ ಹೇಗಿದೆ ಅಂದರೆ, ಪಿ ಎಫ್ ದುಡ್ಡಾಗಲಿ, ಗ್ರಾಚ್ಯುಟಿ ದುಡ್ಡಾಗಲಿ, ಇಲ್ಲ ಪೆನ್ಷನ್ ಅರಿಯರ್ಸ್ ಆಗಲಿ, ಯಾವುದು ಕೋರ್ಟ್ ಆರ್ಡರ್ ಪ್ರಕಾರ ಯಾರಿಗೂ ಏನು ಕೊಡ್ತಾ ಇಲ್ಲ. ಎಲ್ಲರಿಗೂ ತೊಂದರೆ ಆಗಿದೆ. ಇಲ್ಲಿ ನಮ್ಮಲ್ಲಿ ಈಗ ಬಂದಿರೋರ್ನ ಕೇಳ್ತಾ ಇದ್ರೆ ನಾನು ಆ್ಯಕ್ಚುಲಿ ನಿಜವಾಗ್ಲೂ ತುಂಬ ತೊಂದರೆ ಆಗುತ್ತೆ. ಒಬ್ಬರಿಗಾದರೆ ಒಂದು ಟೂ ತೌಸಂಡ್ ಫೋರಿಂದನೂ ಪ್ರಾಬ್ಲಮ್ ಆಗಿ ಮಕ್ಕಳು ಸೆಟ್ಲ್ ಆಗಿಲ್ಲ. ಇವ್ರಾಗಿರೋ ಪ್ರಾಬ್ಲಮಿಂದ ಹೆಂಡತೀರು, ಅವರ ಕಾಯಿಲೆಗಳು, ಯಾವ ಥರದ್ದು ದುಡ್ಡು ಕೊಡಬೇಕು ಅಂದ್ರೂ ಕೊಡ್ತಾ ಇಲ್ಲ.
ನೀವು ನಂಬ್ತೀರಾ ಇಲ್ಲ, ಮನೆ ಕೆಲಸಗಳಿಗೆ ಹೋಗೋ ಮಕ್ಕಳು ಇದ್ದಾರೆ. ನೀವು ನಂಬ್ತೀರಾ ಇಲ್ಲ, ಬ್ಯಾಂಕ್ ಒಬ್ಬ ಆಫೀಸರು ಮನೆ ಕೆಲಸಗಳು ಮನೆ ಕೆಲಸಗಳಿಗೆ ಹೋಗಿ ಹೆಂಡತಿ ಮಕ್ಕಳು ದುಡಿತಾ ಇದ್ದಾರೆ. ಆದ್ರೆ ಕೋರ್ಟ್ ಆರ್ಡರ್ ಆಗಿರೋ ಇದ್ರಲ್ಲಿ ದುಡ್ಡು ಕೊಡಕ್ಕೆ ಇವರು ಇದ್ ಮಾಡ್ತಾ ಇದ್ದಾರೆ ಸರ್. ಆ ತರ ಪ್ರಾಬ್ಲಮ್ಸ್ ಇದೆ. ಕೇಳಿದ್ರೆ ಕೇಳಿದವರೇ ಬಲಿ ಆಗ್ತಾರೆ. ಎಲ್ಲ ಅವ್ಯವಹಾರಗಳು ಇದಾವೆ ಸರ್. ಇದು ಈ ಸ್ಟೇಜ್ ಅಲ್ಲ, ಇನ್ನೂ ಒಂದು ಸ್ಟೇಜ್ ಅಲ್ಲಿ ಬರ್ತೀವಿ ನಾವು. ಎಲ್ಲಾ ತರದ್ದು ಡಾಕ್ಯುಮೆಂಟರಿ ಕೊಡ್ತೀನಿ ನಾನು, ವಿತ್ ಪ್ರೂಫ್ ಕೊಡ್ತೀನಿ, ವಿತ್ ಆಡಿಯೋ ಕ್ಲಿಪ್ಸ್ ಕೊಡ್ತೀನಿ. ನಮ್ ಬ್ಯಾಂಕ್ ಎಷ್ಟು ಅವ್ಯವಹಾರ ನಡೆಸ್ತಾ ಇದೆ ಅಂದ್ರೆ ಆ ತರ ಕೇಳಿದವ್ರು ಮಾತ್ರ ಇಲ್ಲ. ಆ ವಿಜಿಲೆನ್ಸ್ ಅವೇರ್ನೆಸ್ ಅನ್ನೋದು ಒಂದ್ ಸುಮ್ನೆ ಗೈಡ್ಲೈನ್ಸ್ ಆಗಿದೆ ಹೊರತು ಅದ್ರ ಪ್ರಕಾರ ಏನಾದ್ರು ನೀವು ಮಾಡಿದ ತಪ್ಪು ಅಂದ್ರೆ ನಮ್ಮನ್ನ ಕ್ಲೀನ್ ಆಗಿ ಬಲಿ ಹಾಕ್ತಾರೆ ಸರ್. ಆ ತರ ಇನ್ಕ್ಲೂಡಿಂಗ್ ಅವ್ರಿಗೆ ಬೇಕಾದವ್ರನ್ನ ಇನ್ಸ್ಪೆಕ್ಷನ್ ಫೈಲ್ ಸಮೇತ ಎಗರ್ಸ್ ಹಾಕ್ಬಿಟ್ಟು ಅವ್ರನ್ನ ಬಚಾವ್ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಬೇಕಾದ ವ್ಯಕ್ತಿಗಳಿಗೆ. ಈಗ ಪಿ ಎಫ್ ದುಡ್ಡು ಕಟ್ಟಬೇಕು ಅಂತ ಅಂದ್ಬಿಟ್ಟು ಅವ್ರ ಚೇಲಾಗಳು ಅವ್ರಿರೋರಿಗೆ ಅವ್ರ ಹತ್ರ ಕಟ್ಸ್ಕೊಂಡಿಲ್ಲ, ಬೇರೆಯವ್ರು ಕಟ್ಸ್ಕೊಂಡಾರೆ. ಈಗ ನಮ್ ದುಡ್ಡೆ, ನಾನ್ ಡಿಸ್ಮಿಸ್ಡ್ ಎಂಪ್ಲಾಯಿ, ಆದ್ರೆ ನಾಲ್ಕು ಸಾರಿ P F full and final settlement ಅಂದ್ರೆ ಹೇಗ್ ಕೊಡ್ತಾರೆ ಸರ್? ಏನ್ ಬರ್ಬೇಕೋ ಅದು ಕೊಡ್ಬೇಕಲ್ವಾ? ಆ ತರ ಕೊಟ್ಟಿಲ್ಲ ಅವರು. ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ನಾಲ್ಕು ಸಾರಿ ಕೊಟ್ಟಿದ್ದಾರೆ ನನಗೆ, ಚಿಲ್ಲರೆ ಚಿಲ್ಲರೆ ಕೊಟ್ಟಿದ್ದಾರೆ. ಇನ್ನೂ ನಂದು ಎಪ್ಪತ್ಮೂರು ಸಾವಿರ ಚಿಲ್ಲರೆ ಇದೆ. ಕೇಳಿದ್ರೆ ಅದು ಸಸ್ಪೆನ್ಸ್ ಅಲ್ಲಿ ಇದೆ. ಅದು ಏನ್ ದುಡ್ಡು ಏನಕ್ಕೆ ಕಟ್ಸ್ಕೊಂಡಿದ್ದಾರೆ ಅಂತಾನೆ ಗೊತ್ತಿಲ್ಲ ಸರ್. ನಂದು ಒಬ್ಬಳದೇ ಅಲ್ಲ, ಆ ತರ ಒಂದು ಮೆಮೊ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಎಷ್ಟು ಜನ ದುಡ್ಡು ಕಟ್ಸ್ಕೊಂಡಿದ್ದಾರೆ ಎಲ್ಲ ಸಸ್ಪೆನ್ಸ್ ಅಲ್ಲಿ ಇಟ್ಟಿದ್ದಾರೆ. ಪಾಪ ಯಾರು ಕೇಳಕ್ ಧೈರ್ಯ ಪಡ್ತಾ ಇಲ್ಲ ಸರ್. ನಾನು ಎಷ್ಟು ಆರ್ ಟಿ ಐಗಳು ಹಾಕಿದ್ದೀನಿ, ನಾನು ಪ್ರೈಮ್ ಮಿನಿಸ್ಟರ್ ತನಕ ಹೋಗಿದ್ದೀನಿ, ವಿ ವಿಜಿಲೆನ್ಸ್ ಅವೇರ್ನೆಸ್ ಸೆಂಟ್ರಲ್ ವಿಜಿಲೆನ್ಸ್ ಹೋಗಿದ್ದೀನಿ, ಡಿ ಎಫ್ ಎಸ್ ಹೋಗಿದ್ದೀನಿ, ಎಲ್ಲ ಕಡೆಯಿಂದನೂ ಇದೇನೋ ನೋಡ್ರಿ ಅಂತ ಹಾಕ್ತಾರೆ. ಅದೇ ಕೆನರಾ ಬ್ಯಾಂಕ್ ಆಫೀಸರ್ಸ್ ಅವರೇ ನಮ್ಮನ್ನ ರೂಲ್ ಮಾಡೋದು. ಅವರು ಬ್ರಿಟಿಷರ್ ತರ ನಮ್ಮನ್ನ ರೂಲ್ ಮಾಡ್ತಾ ಇದ್ದಾರೆ ಸರ್. ಅವ್ರು ಬಂದು ಹೆಡ್ ಆಫೀಸ್ಗೆ ಏನೇ ಲೆಟರ್ ಬಂದ್ರು ಸೆಂಟ್ರಲ್ ವಿಜಿಲೆನ್ಸ್ ಹೋಗುತ್ತೆ ಕೆನರಾ ಬ್ಯಾಂಕಿಗೆ. ಇವರು ಅವರು ಶಾಮೀಲಾಗಿ ನಾನು ಈ ಹುಡುಗಿ ಏನೋ ತಪ್ಪು ಮಾಡಿದಾಳೆ, ಇವಳನ್ನ ಡಿಸ್ಮಿಸ್ ಮಾಡಿದೀವಿ, ಹಾಗಾಗಿ ನಾನು ಒಂದು ಗೋಲ್ಡ್ ಲೋನ್ ಕೊಟ್ಟಿರೋದಕ್ಕೆ ನಮ್ಮ ಗೋಲ್ಡ್ ಲೋನ್ ಒಂದು ಕ್ಲೋಸ್ ಮಾಡಿದೆ, ಡೆತ್ ಕ್ಲೈಮ್ ಒಂದು ಮಾಡಿಲ್ಲ ಅನ್ನೋದಕ್ಕೋಸ್ಕರ ನನ್ನ ಡಿಸ್ಮಿಸ್ ಮಾಡಿದ್ದಾರೆ ಸರ್. ಇರ್ಲಿ, ಅದ್ರ ರೂಲ್ಸ್ ಪ್ರಕಾರ ನಾನು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆದ್ರೆ ಕಾರಣ ನಾನು ಅವ್ರನ್ನ ಎದುರು ಹಾಕೊಂಡಿದ್ದಷ್ಟೇ ಕಾರಣ. ನಾನು.